ಪ್ರತಾಪ್ ಮೇಲೆ ಪ್ರತಾಪ್ ತಂದೆ ತುಂಬಾ ಗರಂ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಮನೆಗೆ ಬಂದಂಥ ಪ್ರತಾಪ್ ಅವರ ತಂದೆ ಕೈ ಮುಗಿದು ಬಿಗ್ ಬಾಸ್ಗೆ ಕೈ ತುಂಬಾ ಕೇಳ್ಕೊಳ್ತಾರೆ, ಹಾಗೆ ಬೇಡ್ಕೊಳ್ತಾರೆ ಸಹ. ಹಾಗೆ ತುಂಬಾ ಸಂತೋಷ ಪಡ್ತಾರೆ, ನನ್ನ ಮಗ ತುಂಬಾ ಕೆಟ್ಟ ಹೆಸರಿನಿಂದ ಒಳಗೆ ಬಂದಿದ್ದ, ಆ ತುಂಬಾ ಒಂದು ಸಂತೋಷದಿಂದ ಇದ್ದಾನೆ, ಹಾಗೆ ಒಳ್ಳೆಯ ಹೆಸರು ಕೂಡ ಪಡೆದುಕೊಂಡಿದ್ದಾನೆ, ಇದಕ್ಕೆಲ್ಲ ಕಾರಣ ನೀವೇ ಬಿಗ್ ಬಾಸ್ ವೇದಿಕೆ ಅಂತೇಳಿ ಬಿಗ್ ಬಾಸ್ಗೆ ಕೂಡ ಕಾಲಿಗೆ ಬೀಳ್ತಾರೆ. ಇನ್ನು ಮನೆಗೆ ಅವರು ಬಾಳೆದೆಲೆ ಊಟವನ್ನು ಕೂಡ ಮಾಡಿಕೊಂಡು ಬಂದಿರ್ತಾರೆ. ಇನ್ನು ಆ ಬಾಳೆದೆಲೆ ಊಟದಿಂದ ಸದ್ಯ ಮನೆಗೆ ಎಲ್ಲರಿಗೂ ಕೂಡ ಊಟನೂ ಕೂಡ ಹಾಕಿ ಕೊಡ್ತಾರೆ ಅಂತ ಕೂಡ ಹೇಳ್ಬೋದು. ತುಂಬಾ ಸಂತೋಷದಿಂದ ಎಲ್ಲರೂ ಕೂಡ ಊಟವನ್ನು ಮಾಡ್ತಾರೆ. ಇನ್ನು ಅದೇ ಸಮಯದಲ್ಲಿ ಪ್ರತಾಪ್ಗೆ ಕರೆದುಕೊಂಡು ಹೋಗಿ ಒಂದು ಮಾತನ್ನು ಕೂಡ ಹೇಳ್ತಾರೆ, ನೀನು ಆಟ ಚೆನ್ನಾಗಿ ಆಡ್ತಿದ್ಯಾ, ಚೆನ್ನಾಗಿ ಆಡು, ಆದರೆ ಸರಿಯಾದ ರೀತಿಯಲ್ಲಿ ಆಡೋದನ್ನು ಕಲಿ. ಯಾರೇನೋ ಬೈದು ಸಾಕು ತಕ್ಷಣ ಹೋಗಿ ಅಳ್ತಾ ಕೂತ್ಕೊಳ್ಳೋದು, ಇವನ್ನೆಲ್ಲ ಹೆಂಗಸ್ರ ಥರ ಮೊದಲು ಮಾಡೋದನ್ನು ನೀನು ನಿಲ್ಲಿಸು, ನಿನಗೇನು ಅರ್ಥ ಆಗೋದಿಲ್ವಾ, ಎದುರಿಸಿ ನಿಲ್ಲಿಸೋದಕ್ಕೆ ಬರೋದೇ ಇಲ್ವಾ ನಿನಗೆ, ಬರೀ ಯಾವಾಗ ನೋಡು ಸಂಗೀತದ ಥರ ಕಣ್ಣೀರು ಹಾಕೊಂಡೆ ನಿಂತಿರ್ತೀಯಲ್ಲ, ಒಬ್ಬ ಗಂಡಸಾಗಿ ಈ ಥರ ಅಳ್ತಾ ಇದ್ದರೆ ಸರಿ ಆಗುತ್ತೆ ಅಂತ ಹೇಳಿ ಸರಿಯಾಗಿ ಹೋಗಿದ್ದಾರೆ ಪ್ರತಾಪ್ ಅವರ ತಂದೆ. ಇಲ್ಲ ಅಪ್ಪಾಜಿ, ಇನ್ನು ಮುಂದೆ ಹಂಗೆ ಮಾಡೋದಿಲ್ಲ ಅಂತ ಹೇಳಿ ಹೇಳಿದಾಗ ಟ್ರೋಫಿ ಗೆದ್ದು ಬರಲೇಬೇಕು, ನೀನು ಟ್ರೋಫಿ ಗೆದ್ದು ಬರ್ತೀಯಾ ಅನ್ನೋ ನಂಬಿಕೆ ನನ್ನಲ್ಲಿ ಇದೆ ಅಂತಲೂ ಕೂಡ ಅವ್ರ ತಂದೆ ಮತ್ತು ತಾಯಿ ಇಬ್ಬರು ಸೇರಿ ಅವನಿಗೆ ಆಶೀರ್ವಾದವನ್ನು ಕೂಡ ಮಾಡಿ ಬುದ್ಧಿ ಮಾತುಗಳನ್ನು ಕೂಡ ಹೇಳಿದ್ದಾರೆ ಪ್ರತಾಪ್ಗೆ ಅಂತ ಹೇಳ್ಬೋದು.